ನಮಸ್ಕಾರ. ಇವತ್ತು ನಾನು ಮಾಡ್ತಿರೋದು ಹುರಿದ ಹಿಟ್ಟಿನ ಪಲ್ಯ, ಕರ್ದ ಹಿಟ್ಟಿನ ಪಲ್ಯನೂ ಅಂತ ಕರೀತಾರೆ. ಹುರಿದ ಹಿಟ್ಟಿನ ಪಲ್ಯ ಯಾವ ರೀತಿ ಮಾಡೋದು? ಹಸಿಬೇಳೆ ಹಿಟ್ಟು, ಸ್ವಲ್ಪ ಎಣ್ಣೆ ಇದ್ದರೆ ಸಾಕು. ಫಸ್ಟು ಒಂದು ಗಿಂಡಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಮೊದಲೇ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಇದು ನಾನು ತಿಂಗಳಿಗೆ ಒಂದು ಸಲನೂ ಮಾಡ್ತೀನಿ. ತಿಂಗಳಾಂಗಟ್ಲೆ ಈ ಗಿಂಡಿಲಿ ಒಂದು ಗಿಂಡಿ ಎಣ್ಣೆ ಹಾಕ್ಕೊಂಡಿದ್ದೆ. ಅದಕ್ಕಾದಮೇಲೆ ಹಸಿಬೇಳೆ ಹಿಟ್ಟು ಹಾಕ್ಕೋಬೇಕಾಗತ್ತೆ, ಒಂದು 3-4 ಬಟ್ಲು. ಇಲ್ಲ ನಾವು ಬಗಸಿ ಗಂಟ್ಲೆ ಅಂತ ಹೇಳ್ತೀವಿ. ಕೈಲೇ ಈ ಥರ ಬೊಗಸೆ, 2 ಬೊಗಸೆಲೆ 3 ಬೊಗಸೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬಾ ಕೈ ಬಿಡಲಾರ್ದಂಗೆ ಇದನ್ನು ಹುರಿಬೇಕು. ಬೇಸನ್ ಉಂಡಿಗೆ ಹುರಿತಾರಲ್ಲ ಹಸಿಬೇಳೆ ಹಿಟ್ಟು, ಅದೇ ಹಸಿಬೇಳೆ ಹಿಟ್ಟನ್ನ ಸ್ವಲ್ಪ ಸಣ್ಣಗೆ ಉರಿ, ಕಿಚ್ಚಿಗೆ ಉರಿ ಇಟ್ಕೊಂಡು ಹುರಿಬೇಕು. ಇಲ್ಲಾಂದರೆ ಹೊತ್ಕೊಂಡು ಹೋಗಿಬಿಡುತ್ತೆ. ಹಸಿಬೇಳೆ ಹಿಟ್ಟು ವಾಸನೆ ಯಾವ ರೀತಿ ಬೇಸನ್ ವಾಸನೆ ಬರುತ್ತೆ, ಆ ಥರ ಬೇಸನ್ ವಾಸನೆ ಬರೋವರೆಗೂ ಹುರಿಬೇಕಾಗತ್ತೆ. ನೋಡಿ, ಈ ಥರ ಹುರ್ಕೊಂಡಿದ್ದೀನಿ ನಾನು. ಮೊದಲಿಂದನೇ ತೋರಿಸ್ಬೇಕಂತಂದಿದ್ದೆ, ಸಾರಿ ಫ್ರೆಂಡ್ಸ್. ಈ ಥರ ಏನು ತೊಂದರೆ ಇಲ್ಲ, ಬರೀ ಎಣ್ಣೆ ಮತ್ತು ಹಿಟ್ಟು ಎರಡೇ ಇದೆ ಇದರಲ್ಲಿ. ನಾನು ಹುರಿತಾ ಇದ್ದೀನಿ. ಈ ಥರ ಗಂಟು ಗಂಟು ಆಗ್ಲಾರ್ದೇ ಈ ಥರ ಒಡಿಬೇಕು. ಅದು ಫಸ್ಟಿಂದನೇ ತುಂಬಾ ಇದು ಆಗುತ್ತೆ. ಬಿಸಿ ಸ್ವಲ್ಪ ಕಿಚ್ಚಿಗೆ ಗ್ಯಾಸಲ್ಲಿ ಮಾಡೋರಿದ್ದರೆ ಲೋ ಫ್ಲೇಮಲ್ಲಿ ಇಟ್ಟು ಹುರಿಬೇಕು. ಇದೇನು ಹುರಿತಾ ಇದ್ದರೆ ಅರ್ಧ ಗಂಟೆವರೆಗೂ ಹುರಿಬೇಕು. ಲಾಸ್ಟ್ಗೆ ಖಾರದ ಪುಡಿ ಮತ್ತು ಉಪ್ಪು ಮತ್ತು ಸಕ್ಕರೆ ಪುಡಿ ಬೇಕಾದರೆ ಸಕ್ಕರೆ ಪುಡಿ ಹಾಕ್ಕೋಬೋದು. ಆ ಥರ ಚಟ್ನಿ, ಇದು ಚಟ್ನಿ ಕರ್ದ ಹಿಟ್ಟಿನ ಪಲ್ಯ ರೆಡಿ ಆಗುತ್ತೆ. ತಿಂಗಳಾಂಗಟ್ಲೆ ಟ್ರೈನಲ್ಲಿ ಹೋಗೋರು, ಊರಿಗೆ ಹೋಗೋರು ತಿಂಗಳಾಂಗಟ್ಲೆ ಈ ಪಲ್ಯ ಮಾಡಿ ಚಪಾತಿ ರೊಟ್ಟಿ ಜೊತೆ ಮತ್ತು ಬಿಸಿ ಅನ್ನದ ಜೊತೆ ತಿಂದರೆ ತುಂಬ ಸೂಪರಾಗಿರುತ್ತೆ. ಇದು ನಾನು ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ನೋಡಿ, ಉರಿ ತಂತಾನೇ ಹತ್ತಿದೆ. ಸ್ವಲ್ಪ ಕಡಿಮೆಲೇ ಉರಿಲಿ ಮಾಡಬೇಕು ಇದನ್ನು. ಕಿಚ್ಚು ಸ್ವಲ್ಪ ಕಿಚ್ಚು ಜಾಸ್ತಿನೇ ಇದೆ. ಈ ಕಿಚ್ಚಿಗೆ ಇಲ್ಲಾಂದರೆ ಹಸೆ ಹಿಟ್ಟು ಹೊತ್ತೋಗ್ಬಿಡುತ್ತೆ. ನೋಡಿ, ಈ ಥರ ಎಲ್ಲ ಹುರ್ಕೋಬೇಕಾಗತ್ತೆ. ತುಂಬಾ ನಿಧಾನವಾಗಿ ಹುರಿಬೇಕು. ಈ ಥರ ಎಲ್ಲ ಗಂಟು ಗಂಟಿದ್ದೆಲ್ಲ ಬಿಡಿಸ್ಬೇಕಾಗತ್ತೆ. ಆಮೇಲೆಲ್ಲ ಇದು ಆಯಿಲ್ ಬಿಡೋಕೆ ನಿಂದಿರುತ್ತೆ. ಆಯಿಲ್ ಬಿಡೋ ಹೊತ್ನ್ಯಾಗ ಸ್ವಲ್ಪ ಖಾರದ ಪುಡಿ ಅದನ್ನೆಲ್ಲ ಹಾಕ್ಕೋಬೇಕಾಗತ್ತೆ. ಒಂದು ನಿಮಿಷ.
ಚಾಲು ಮಾಡೇನ.
ನೋಡಿ, ಈ ಥರ ಅದೇ ಎಣ್ಣೆ ಬಿಡೋವಷ್ಟು ಹುರ್ಕೋಬೇಕು. ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಂದರೆ ಎಣ್ಣೆ ತಿಂಗಳಾಂಗಟ್ಲೆ ಇಟ್ಕೊಂಡು ತಿನ್ಬೋದು. ಇವಾಗ ನಾನು ಸ್ವಲ್ಪ ವಾಸನೆ ಬರ್ತಾ ಇದೆ. ಅರ್ಧ ಗಂಟೆ ಆಯಿತು ಹುರಿತಾ ಇದ್ದು. ನಾನು ಅರ್ಧ ಗಂಟೆವರೆಗೂ ವೀಡಿಯೋ ತೋರ್ಸೋಕ್ಕಾಗಲ್ಲ, ಸ್ಕಿಪ್ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ನೋಡಿ, ಆ ಥರ ಎಣ್ಣೆ ಬಿಡ್ತಾಯಿದೆ. ಸೇಮ್ ಬೇಸನ್ ಉಂಡೆ ಮಾಡ್ತಾರಲ್ಲ, ಅದೇ ರೀತಿಯೇ ಈ ಚಟ್ನಿನ ಮಾಡ್ಕೋಬೇಕು. ಕರ್ದ ಹಿಟ್ಟಿನ ಪಲ್ಯ ಅಂತ ಕರಿತೀವಿ ನಾವು. ಟ್ರೈನಲ್ಲಿ ಟೂರ್ಗೆ ಹೋಗಬೇಕಾದ್ರೆ ಎಲ್ಲ ಮಾಡ್ಕೋತೀವಿ. ಈಗ ಖಾರದ ಪುಡಿ ಹಾಕ್ಕೊಳ್ಳೋಣ. ಬೇಗ ಹಾಕ್ಕೊಂಡ್ರೆ ಅದು ಸೀದೋಗ್ಬಿಡತ್ತೆ ಅದರ ಜೊತೆಗೆ. ಅದಕ್ಕೆ ನಾನು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು ನೆಕ್ಸ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕಾಗತ್ತೆ. ನೋಡಿ, ಒಂದೆರಡು ಸ್ಪೂನಷ್ಟು, ಇಷ್ಟೇ ಸ್ಪೂನು ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಒಲೆನ ಉರಿ ಕಡಿಮೆ ಮಾಡ್ಕೊಂಬಿಡೋಣ. ಇದನ್ನು ತುಂಬ ಚೆನ್ನಾಗಿ ಕಡಿಮೆ ಲೋ ಲೆವೆಲಲ್ಲಿ ಹುರಿರಿ. ನಿಮ್ಮದು ಗ್ಯಾಸ್ ಇದ್ದರೆ. ನಂದು ಕಿಚ್ಚಲ್ಲೇ ಹುರಿತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಎಲ್ಲ ಒಡ್ಕೋಬೇಕಾಗತ್ತೆ. ಲಾಸ್ಟ್ಗೆ ಯಾವ ಥರ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಡಬ್ಬಕ್ಕೆ ಹಾಕ್ಕೊಂಡು ಇಟ್ಕೊಂಡ್ರೆ ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಆಗುತ್ತಲ್ಲ, ಆ ರೀತಿ.
ಆ ರೀತಿ ಆಗುತ್ತೆ. ತುಂಬಾ ಕೈ ನೋವು ನೋವು ಬಂದರೂ ಪರವಾಗಿಲ್ಲ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಇದು. ಖಾರದ ಪುಡಿ ಮತ್ತು ಇವಾಗ ಲಾಸ್ಟ್ಗೆ ಅರ್ಶಿಣ ಪುಡಿ ಹಾಕೋತೀನಿ. ನಿಮಗೆ ಮಸಾಲೆ ಪುಡಿ ಬೇಕಾದರೆ ಹಾಕ್ಕೊಳ್ಳಿ, ನಾನು ಮಸಾಲೆ ಪುಡಿ ಹಾಕ್ಕೊಳ್ತಾ ಇಲ್ಲ. ಚಪಾತಿ ಮತ್ತು ರೊಟ್ಟಿ ಜೊತೆ ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟ್ಗೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ಥರ ಗಂಟು ಗಂಟಿದ್ದಿದ್ದು ಒಡ್ಕೋಬೇಕಾಗುತ್ತೆ. ಈ ಥರ ಹೊಡ್ಕೊಂಡ್ರೆ ಕರ್ದ ಹಿಟ್ಟಿನ ಪಲ್ಯ ರೆಡಿ ಆಗುತ್ತೆ ನೋಡಿ. ನಾನು ಸ್ವಲ್ಪ ಸಕ್ಕರೆ ಪುಡಿನೂ ಹಾಕ್ಕೋತೀನಿ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಕೆಳಗಡೆ ಇಳಿದ ತಕ್ಷಣವೇ ಸಕ್ಕರೆ ಪುಡಿ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಗಂಟು ಗಂಟಿದ್ದಿದ್ದು ಈ ಥರ ಎಲ್ಲ ಒಡ್ಕೋಬೇಕಾಗತ್ತೆ. ಕೈದು ಪ್ರೆಷರ್ ತುಂಬಾ ಹಾಕಬೇಕಾಗತ್ತೆ, ಅಂದ್ರೇ ಚೆನ್ನಾಗಿ ಬರುತ್ತೆ ಇದು. ಕಷ್ಟ ಇದ್ರೇ ರುಚಿ ಕೊಡತ್ತಲ್ವ, ಅದಕ್ಕೆ ನಾವು ಈ ಥರ ಮಾಡ್ತಾಯಿದ್ದೀವಿ ನೋಡಿ. ಇದನ್ನು ನಾನು ಸ್ವಲ್ಪ ಕರೆಕ್ಟಾಗಿ ಹುರ್ಕೊಂಡು ರೆಡಿ ಮಾಡಿಕೊಂಡು ಬರ್ತೀನಿ. ರೆಡಿ ಆಗ್ತಾ ಇದೆ ನಮ್ಮದು. ಸ್ವಲ್ಪ ಕಿಚ್ಚಿಗೆ ಹೊಡಿತಾ ಹೊಡಿತಾ ಕೂತ್ಕೋಬೇಕಾಗತ್ತೆ. ಒಂದು ಅರ್ಧ ಗಂಟೆನಾದರೂ ಹುರಿಬೇಕಾಗತ್ತೆ. ಬೇಸನ್ ಉಂಡೆ ಯಾವ ರೀತಿ ಹುರಿತೀವಿ ಆ ಥರ ಹಸಿಬೇಳೆ ಹಿಟ್ಟು ಹುರಿಬೇಕಾಗತ್ತೆ. ನಾನೀಗ ಪೂರ ಹುರ್ಕೊಂಡು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ ಹುರಿದ ಹಿಟ್ಟಿನ ಪಲ್ಯ. ಈ ರೀತಿ ಉದುರು ಉದುರು ಉದುರಾಗಿ ನಾನು ಮೇಲೆ ಸಕ್ಕರೆ ಪುಡಿ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಕೊಂಡಿದ್ದೀನಿ, ಖಾರದ ಪುಡಿ, ಉಪ್ಪು ಮತ್ತು ಇದಕ್ಕೆ ಏನು ಬೇಕಾಗಲ್ಲ. ಕರಿಬೇವು ಹಾಕಿ ಹುರಿದ್ರೂ ಕರಿಬೇವು ಹತ್ತತ್ತೆ, ಕೊತ್ತಂಬರಿ ಹಾಕಿ ಹುರಿದ್ರೂ ಹತ್ತತ್ತೆ, ಅದಕ್ಕೆಲ್ಲ ಏನು ಬೇಡ. ಜೀರಿಗೆ ಸಾಸಿವೆ ಹಾಕಿ ಎಣ್ಣೆ ಒಂದು ಗಿಂಡಿ ಹಾಕಿಬಿಟ್ಟು ಹಸಿಬೇಳೆ ಹಿಟ್ಟು ಹಾಕಿ ಹುರಿದ್ಬಿಟ್ರೆ ಮುಗಿದೋಯ್ತು. ಕೊನೆಗೆ ಖಾರದ ಪುಡಿ, ಅರ್ಶಿಣ ಪುಡಿ, ಉಪ್ಪು ಹಾಕ್ಕೊಂಡು ಮುಗಿಸಿ ತಿಂಗಳಾಂಗಟ್ಲೆ ಇಟ್ಕೊಂಡು ತಿನ್ಬೋದು ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ಉದುರು ಉದುರಾಗಿ ಬಂದಿದೆ ತುಂಬ ಚೆನ್ನಾಗಿ ಹುರಿದ ಹಿಟ್ಟಿನ ಪಲ್ಯ ರೆಡಿ ಆಗೈತೆ ನೋಡಿ. ಒಂದು ತಿಂಗಳಾಂಗಟ್ಲೆ ಇಟ್ಕೊಂಡು ತಿನ್ನಿ, ಇದ್ರ ಟೇಸ್ಟ್ ಅಂತೂ ಅದ್ಭುತನೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಯಾವ ರೀತಿ ಬಂದಿದೆ ನೋಡಿ. ನೋಡಿ, ಈ ಥರ ಹಸಿಬೇಳೆ ಹಿಟ್ಟು ಕರೆಕ್ಟಾಗಿ ಹುರ್ಕೋಬೇಕಾಗತ್ತೆ. ಈ ಥರ ಬಂದಿರಬೇಕು ಫ್ರೆಂಡ್ಸ್. ಅಂದ್ರೇ ಈಗ ನೋಡಿ, ಇದು ಘಮ ಘಮ ಹಸಿಬೇಳೆ ಹಿಟ್ಟಿನದು ಘಮ ತುಂಬಾ ಬರ್ತಾಯಿದೆ. ಈ ಥರ ಪಲ್ಯ ರೆಡಿ ಆಗುತ್ತೆ. ಒಂದು ತಿಂಗಳು ಯಾಕೆ 2 ತಿಂಗಳು ಇಟ್ಕೊಂಡ್ರು ಏನೂ ಆಗೋದೇ ಇಲ್ಲ. ಇದು ತುಂಬಾ ಚೆನ್ನಾಗಿ ಈ ರೀತಿ ಉಂಡೆ ಆಕಾರ ಬರೋವರೆಗೂ ಹುರ್ಕೊಂಡು ಖಾರ ಉಪ್ಪು ಹಾಕ್ಕೊಂಡ್ಬಿಟ್ರೆ ಕರ್ದ ಹಿಟ್ಟಿನ ಪಲ್ಯ ರೆಡಿ ನೋಡಿರಿ. ಅನ್ನಕ್ಕೆ ಬಿಸಿ ಅನ್ನ, ತುಪ್ಪ, ಚಟ್ನಿ, ಚಪಾತಿ ಎಲ್ಲ ಜೊತೆ ತುಂಬಾ ಚೆನ್ನಾಗಿ ಟೇಸ್ಟಾಗಿ ಇರುತ್ತೆ. ಈಗ ಈ ಥರ ಉಂಡೆ ಬರೋ ಥರ ಹಿಟ್ಟನ್ನು ಹುರ್ಕೋಬೇಕಾಗತ್ತೆ ನೋಡಿ.
ನಮ್ಮ ಯಜಮಾನ್ರಂತೂ ತುಂಬ ಚೆನ್ನಾಗಿ ಇದನ್ನು ತಿನ್ನೋಕ್ಕೆ ಇಷ್ಟಪಡ್ತಾರೆ. ಕಷ್ಟ ಆದರೂ ಚಿಂತೆ ಇಲ್ಲ, ನಾನು ಮನೆಯಲ್ಲಿ ಯಾರೆಲ್ಲ ಊಟ ಮಾಡ್ತಾರೆ ಅವ್ರಿಗೆಲ್ಲ ಕರೆಕ್ಟಾಗಿ ಊಟ ಮಾಡಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್.